ನಮಸ್ಕಾರ ಎಲ್ರಿಗೂ. ನಾನೀಗ ಮೈಸೂರಲ್ಲಿದ್ದೀನಿ. ಆರ್ಕೋರ್ ಹೋಟೆಲ್ಸ್ ಇದರ ಎದುರುಗಡೆ ನಿಂತ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನು ಗಮನಿಸಿ, ತೋರಿಸಿ. ನಮಸ್ತೆ ನಮಸ್ತೆ, ಇಲ್ಲಿ ಬನ್ನಿ. ಲಯನ್ಸ್ ಕ್ಲಬ್ನವ್ರದ್ದು ಬೋರ್ಡ್ ಕೂಡ ಇದೆ, ಮುಂದೆ ಬನ್ನಿ. ನಮಸ್ತೆ ನಮಸ್ತೆ.
ಅಣ್ಣವ್ರು ಅಣ್ಣವ್ರ ಫ್ಯಾನ್ ನಾನು.
Thank you sir, thank you sir. ಇಲ್ಲಿ ನೋಡಿ, ದಾರಿ ಉದ್ದಕ್ಕೂ ಹೀಗೆ ಇದೆ. ನಾನು ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ, ಲಯನ್ಸ್ ಕ್ಲಬ್ನವರಲ್ಲಿ ನಾನು ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಇದರತ್ತ ಗಮನ ಹರಿಸಿ. ಇದು ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ. ನಾವು ಬೇರೆ ದೇಶಗಳಿಗೆ, ಮುಂದಿನ ಪೀಳಿಗೆಗೆ ಮಾದರಿಯಾಗೋಣ. ಧನ್ಯವಾದಗಳು.